ಮುಟ್ಲಾ?
ಹಾ ಮುಟ್ಟಿ. ಹ್ಮ್ ಕಡಿಯಕತ್ತೈತಿ ಒಂಚೂರು ಕೆರೀರಿ ಪ್ಲೀಸ್.
ಅಲ್ಲಿ ಬೇ ಕೆರಿತ್ನ ಒಳಗೇನಿಲ್ಲ ಇಲ್ಲ.
ಅಂದ್ರ ಅದೇ ಆರು ತಿಂಗಳೊಳಗಡೆ ಏನೇನು ಬೇಕು, ನೀನು ಏನು ಅರವತ್ತು ವರ್ಷ ಇದ್ದಲ್ಲಿ ಎಂಜಾಯ್ ಮಾಡ್ಬೇಕಲ್ಲ, ಅದನ್ನ ಜಸ್ಟ್ ಆರು ತಿಂಗಳಲ್ಲಿ ನಾನು ಕೊಡ್ತೀನಿ ನಿನಗೆ.
ಚೆನ್ನ ಚೆನ್ನಕ್ಕೆ ಹೋಗ್ಯಾನ, ಇನ್ನಾದ್ರೂ ಬರಲ್ಲ ನೋಡು. ಆರು ಗಂಟೆ ಆತು, ನಿನ್ನೆ ರಾತ್ರಿನ ಹೋಗ್ಯಾನ, ಇನ್ನಾದ್ರೂ ಬರಲ್ಲ.
ಬೇ ನಂಗೊಂದು ಹೆಲ್ಪ್ ಮಾಡ್ತೀಯನಾ?
ಏನು?
ಒಂಚೂರು ಬೆನ್ನು ಕಡಿಯಬೇ, ಒಂದು ಕಡಿಯಕತ್ತೈತಿ, ಒಂಚೂರು ಕೆರೆ ನೋಡೋಣ ಹೆಂಗೆ ಕರಿತಿ.
ಏಯ್ ಬರೀ ಇದನ್ನ ಮಾಡಿ ಏನು? ನನ್ನ ಊರಾಗ ಬರೇ ಬೆನ್ ಕೆರ್ಕಂತ ಆಡ್ತಾ ಅಂತ ಮಾಡಿ ಏನು?
ಹಂಗಲ್ ಬೇ, ಒಂಚೂರು ಹಿಂಗೆ ಕಿಲ್ ನೆಟಕ್ಸೋ ಇಲ್ಲ ನನಗೊಂಚೂರು ಕಡಿಬೆ, ಕೆರೆಕತ್ತೈತಿ.
ಕಡಿಯಕತ್ತೈತೆ?
ಹಾಂ
ಮತ್ತೇನ್ರ ಚರ್ಮ ಬಿರ್ಮ ರೋಗ ಐತೆ ನಿನಗೆ?
ಏ ಥೂ, ಅಂಥದ್ದೇನಿಲ್ಲ ಬೇ. ಇಲ್ಲಿ ನನಗೆ ನೋಡಿ ಇಷ್ಟೇ ಹೋಗ್ತದ ಕೈ, ಇಲ್ಲಿ ಮುಂದಕ್ಕೆ ಹೋಗಂಗಿಲ್ಲಲ್ಲ, ಅದಕ್ಕೊಂಚೂರು ಕೆಟ್ಟತ್ತಲ್ಲ, ಒಂಚೂರು ಹೆಲ್ಪ್ ಮಾಡ್ಬೆ.
ಹಾಂ, ಏಯ್ ಹೋಗ ನಡಿ, ಚರ್ಮ ಬಿರ್ಮ ರೋಗ ಐತೆ ಮತ್ತೆ ನಮಗೆ ಹಚ್ಚಿಟ್ಟಿರಿ ನಡಿ, ಕೆರೆದಂತ ಮಾಡಿ ಏನು? ಏ ಹೋಗ ಹೊಲಿಸಿ.
ಏನ್ ನನ್ಗೇನ್ ಅಂತ ರೋಗಿಲ್ ಬೇ, ಒಂಚೂರು ಹಿಂಗೆ ಕಡಿಯಾಕತೈತಿ, ಒಂಚೂರು ಹಿಂಗೆ ಒಂಚೂರು ಕೈ ಇದ್ ಮಾಡೋ ಸರಿ ಹೋಗ್ತತಿ.
ಏಯ್ ನಡಿ ಮುಟ್ಟಿಲ್ಲ, ನಾ ಬರೇ ಕೆರೆ ಕಂಡ ಯಾಕೇನೆ ನಿನಗೆ? ಬರೀ ಊರಾಗ ಅದನ್ನ ಮಾಡ್ತಾ ಅಂತ ಹೇಳಿದಿ, ನಿನಗೆ ಮತ್ತೆ ಯಾರು ಸಿಗಲಿಲ್ಲ? ನಾನು ಸಣ್ಣ ಹುಡುಗಿ ಕಾಣ್ತೇನೆ ನಿನ್ನ ಕಣ್ಣಿಗೆ?
ಅಲ್ಲ ಅಲ್ಲ, ಮತ್ ನೀ ಹಿಂಗ್ ಸುಮ್ನೆ ಕುತ್ಕೊಂಡಿದ್ದಲ್ಲ ನೋಡಿ, ಇಲ್ಲೊಂಚೂರು ಕಡಿಯಾಕತೈತಿ, ಅದಕ್ಕೆ ಹೇಳಕತ್ತೀನಿ ಒಂಚೂರು ಕೈ ಇದ್ ಮಾಡು ಒಂಚೂರು.
ಏಯ್ ನಡಿ, ನನ್ನ ಮಗ ಬಂದಿಲ್ಲ ನಾನು ನಿನ್ನ ರಾತ್ರಿ ಹೋಗ್ಯಾನ, ಸಣ್ಣ ಸಣ್ಣ ಕೈನ ಬಂದಿಲ್ಲ, ನಾನು ನಾನು ಸಲ ಚಿಂತೆ ಮಾಡ್ತೀನಿ. ತಾನು ಕಡಿಯೋಕತ್ತೈತೆ ದುಬ್ಬಕ ತಿರ್ಸ್ಬೇಕನ್ ನಿಂಗೇನು ರೋಗ ಐತೆ ನಡಿ, ನಾನು ತುಸಕ್ಕೆ ಕಂಡ ಕಾಣ್ತೀನಿ ಏನು ಸಣ್ಣ ಹುಡುಗಿ ಕಂಡ ಹಾಕಿ ನನಗೆ.
ಆದ್ ಬಿಡು ಬೇ, ಯಾಕಂಗ್ ಜಗಳ ಮಾಡ್ತಿ, ಆಗಲ್ಲ ಅಂತ ಹೇಳು.
ಏಯ್ ತುಸುಗ್ಲಾಗ
ನೀನಿಲ್ಲ ಅಂದ್ರೆ ಇನ್ನೊಬ್ರು ಯಾರಾದ್ರೂ ಸಿಕ್ಕೇ ಸಿಗ್ತಾರ ನನಗೇನು.
ಹಾಂ ಸಿಕ್ಕರೆ ಬಸ್ ಮತ್ತೆ ನಾನು ತಕಾಕಿ ಎಷ್ಟು ಚಂದ ನೋಡು, ಮತ್ತೆ ನನಗೆ ದಿಮಾಕ ಮಾಡ್ತಾಳೆ. ನನ್ನ ಬೇರಿಕೆ ಹುಡ್ರಿ ಈಗ
ಅಯ್ಯೋ ಬೆನ್ ಬೇರೆ ಭಾಳ ಕಡಿಯಾಕತ್ತೈತಿ, ಮತ್ತೆ ಇನ್ ಯಾರು ಸಿಗ್ತಾರಪ್ಪ?
ದಿಮಾಕದಾಕಿ ನಾಡ್ ದಿಮಾಕದಾಕಿ.
ಅಲ್ಲ ಬೆನ್ ಕಡಿಯ ಏನು ಒಂಚೂರು ಹಿಂಗೆ ಎಲ್ಪ್ ಮಾಡೋದಕ್ಕೂ ಜನ ಎಷ್ಟು ಯೋಚನೆ ಮಾಡ್ತಾರೆ. ನಾನೇನಾರ ಅವ್ರ ಆಸ್ತಿ ಕೇಳದ್ನ, ದುಡ್ಡು ಕೇಳದ್ನ? ನನ್ನ ಬಾಡಿ ನಂದೇ ಬೆನ್ನು, ನಂದು ಒಂಚೂರು ಹಿಂಗೆ ಕೈ ಹಿಂಗೆ ಕೆರೀರಿ ಅಂತಂದ್ರೆ ಸಾವಿರ ಮಾತಾಡ್ತಾರೆ. ಹೆಲ್ಪ್ ಮಾಡ್ತೀನಾ?
ಏನಕ್ಕ
ಒಂಚೂರು ಬೆನ್ನು ಕಡಿಯಾಕತ್ತೈತಿ, ಒಂಚೂರು ಕೆರೆಯಪ್ಪಿ.
ಬೇ, ನಿಂಗೆ ತಿಳಿತೈತಿಲ್ಲ ಬೇ?
ಯಾಕ
ಏನು ಹುಚ್ಚದಿ ಏನ್ ನೀನು?
ಅಂದ್ರ ಇಲ್ಲಿ ಭಾಳ ಕಡಿಯಾಕತ್ತೈತಿ, ಇಲ್ಲಿ ನನ್ನ ಕೈಯೇ ನೆಟಕ್ಸಲ್ಲ.
ಓ ಬೇ, ಹಂಗೇನ್ ಕೆಲಸ ಬಗ್ಸಿಲ್ಲ ಅಂತ ಮಾಡಿಯೇನೆ? ಏನಿದು ಓಣಿ ಅಂತಾರೆ, ಏನಂತಾರೆ ಇದಕ್ಕೆ?
ಓ ನೀನೆ ಅಪ್ಪಿ, ನಾ ಏನಕ್ಕೆ ನಾನೇನು ಬೇರೆ ಏನಾರ ಕೇಳಿನಿಲ್ಲ ನೋಡು.
ಅದಲ್ಲ, ಯಾರ ಜನ ಅದಾರನ ಇಲ್ಲಿಲ್ಲ.
ಭಾಳ ಏ ನನ್ಗಿಲ್ಲಿ ಕಡಿಯಾಕತ್ತೈತಿ, ಒಂಚೂರು ಹೆಲ್ಪ್ ಮಾಡ ಅಷ್ಟೇ.
ನನ್ನೇನು ಹೆಣ್ಮಕ್ಳು ಮಾಡಿ ಏನ್ ನೀನು? ಇಲ್ಲ, ಕಡೆ ಕೆರೆ ನೋಡವ, ಇಲ್ಲ ಹೆಲ್ಪ್ ಮಾಡಲ್ಲ.
ನೋಡು, ನಾನು ನಿನಗೆ ಏನಾರ ಕೇಳಿನ? ಏನಿಲ್ಲ, ನಂದೇ ನಂದೇ ಬೆನ್ನದು, ನನಗೊಂಚೂರು ಇಲ್ಲಿ ಕೈ ನೆಟಸಕತ್ತಿಲ್ಲ, ಒಂಚೂರು ಭಾಳ ತ್ರಾಸ ಆಗಕತ್ತೈತಿ ನೋಡು.
ಇಲ್ಲ, ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಆಗೋದಲ್ಲ ಆಗೋದಲ್ಲ ಬಿಡು.
ಏ ಪ್ಲೀಸ್ ಹಂಗೆಲ್ಲ ಅನ್ಬೇಡ ಆಯ್ತಾ?
ಏ ಲಪ್ಪಿ ಅಲ್ಕ ಮುಂದೆ ಬಿಡು, ನಂಗೆ ತೆಲ್ತೀನಿ ಮಾಡ್ಕ.
ನೀ ನನ್ನ ತಮ್ಮದಿ ಇಲ್ಲ?
ಇಲ್ಲ, ನಿಮ್ಮ ತಮ್ಮ ಅಲ್ಲ ನಾನು.
ನೀ ನನ್ನ ತಮ್ಮ ತಾನೇ? ಏನಪ್ಪ ಹಿಂಗಂತಿ, ಸಹಾಯ ಮಾಡ್ದೆ
ಬೇ ಅಲ್ಲ ಬೇ, ಗಂಡ್ಮಕ್ಳು ಕೂಡ ಈ ಸಂಧ್ಯಾ ಕೆರ್ಸಿ ಅಂತೇನ್ರಿ ಏನು ನೀ ಅರ್ಥ ಯಾರು ನೋಡ್ರಿ ಏನು ತಿಳ್ಕೊಂತಾರ?
ಏನ್ ಅನ್ಕಂತ ನೀ ನನ್ನ ತಮ್ಮ ತಮ್ಮಾಗ ಒಂಚೂರು ಕೈ ಇದ್ ಮಾಡಕತ್ತೈತಿ ಒಂದ್ ಪ್ಲೀಸ್.
ಏ ಬೇಡ ಹೋಗ್ಬಿಡು, ನಂಗೆ ತೆಳ್ತೀನಿ ಬಿಡ, ಕೆಲ್ಸದ ಹೋಗಿ ಸುಮ್ಮನೆ ಹೋಗಿ.
ಥೂ, ಈ ನನ್ನ ಮಗುನೂ ಆಗಲ್ಲ. ಭಾಳ ಕಡಿಯಾಕತ್ತೈತಿ, ತ್ರಾಸ ಆಗಕತ್ತೈತಿ, ಏನ್ ಮಾಡೋದೋ ಗೊತ್ತಿಲ್ಲ, ಯಾರೂ ಇಲ್ಲ. ಯಪ್ಪ ಏನಪ್ಪ ಮಾಡೋದು? ಆಂಟಿ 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 ಒಂದ್ ನಿಮಿಷ ಆಂಟಿ. ಅಕ್ಕ ಅಕ್ಕ ಅಕ್ಕ, ನಂಗೊಂದು ಹೆಲ್ಪ್ ಮಾಡ್ತೀನಿ ಅಕ್ಕ.
ಒಂಚೂರು ನನಗೆ ಇಲ್ಲಿ ಒಂಚೂರು ಮಾಡ್ತೀನಂತ ಹೇಳ್ತೀನಿ ನೋಡಕ್ಕ.
ಹ್ಞೂ, ಏನು ಮಾಡ್ಬೇಕಂತ ಹೇಳ.
ಇದು ನಿಮ್ಮ ಕೈ ಅಲ್ಲ ಅಕ್ಕ, ಕಾಲ್ ಅಂದ್ಕೊಂತೀನಕ್ಕ. ಪ್ಲೀಸ್ ಅಕ್ಕ, ನಂಗೆ ಸಹಾಯ ಮಾಡಕ್ಕ.
ಯವ್ವ, ನಿನ್ನ ನೋಡಿದ್ರೆ ಯಾಕ ನನಗೆ ಡೌಟ್ ಬರಕತೈತಿ ಮಾಡ್ತೀವಿ ಅನ್ನಕ್ಕೆ. ನಾನು ಹಂಗಲ್ಲವ ಯವ್ವ, ಏನು ಮಾಡ್ಬೇಕಂತ ಹೇಳು.
ಯಾವನ ಯಾಕಂದ್ರ ಇಲ್ಲಿ ನನಗೆ ಬೆನ್ನು ಕಡಿಯಕತ್ತೈತಿ, ಒಂಚೂರು ನಂಗೆ ಇಲ್ಲೊಂಚೂರು ಕಡಿ.
ಅಲ್ಲ, ಇಲ್ಲಿ ಇಡ್ತಾನ ಮಂದಿ ಹೇಳಕತ್ತಿದ್ರೆ ಯಾ ಅಲ್ಲಿ ಕೆರಿ ಇಲ್ಲಿ ಕೆರಿ ಅಂತ ಹೇಳತ್ತ ನೀನ ನಾಯ್ಕಿ.
ಹ್ಮ್
ಯವ್ವ ಒಲ್ಲೆ ಯವ್ವ, ಏನಾರು ಇದ್ರ ಮತ್ತೆ ನನಗತ್ತತ್.
ಅಯ್ಯೋ ಅಕ್ಕ, ನಂಗೆ ಏನಂತ ರೋಗಿಲ್ಲ, ನೀ ಅನ್ ನೀ ನಂಗೆ ತ್ರಾಸ್.
ಏ ಮುಟ್ಬಾಡ್ ತೆಗಿ.
ಅಯ್ಯೋ ಅಕ್ಕ, ಹಂಗೇನಿಲ್ಲ ಅಕ್ಕ, ನಂಗೆ ಇಲ್ಲೊಂಚೂರು ಅಂದ್ರ ಇಲ್ಲಿ ಕೈ ನಟಕ್ಸಲ್ಲ, ಇಲ್ಲಿ ಇಲ್ಲಿ ನನಗೆ ಇಲ್ಲಿ ಇದೆಯಲ್ಲ ಇಲ್ಲೊಂಚೂರು
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕಡಿಯಕತೈತಿ. ನೀನೊಂಚೂರು ನಂಗೆ ಸಹಾಯ ಮಾಡೋದು. ಕಡಿ ಕೆರೆ ಕೆರೆ ನಿಂಗೆ ಪುಣ್ಯ ಬರ್ತದಕ್ಕ.
ಒಳ್ಳೆ ನನಗಾಗಲ್ಲ, ನಾನು ಕೆರೆಯಲ್ಲ.
ಅಕ್ಕ, ನನ್ಗೆ ಯಾರು ಇಲ್ಲ ಅಕ್ಕ, ಅಪ್ಪ ಅಮ್ಮ ಯಾರು ಇಲ್ಲ, ನಾನು ಒಬ್ಬಾಕಿನಿ ಅಕ್ಕ. ನನ್ಗೆ ಇಲ್ಲಿ ಯಾರು ಸಹಾಯನೇ ಮಾಡ್ತಿಲ್ಲ, ಎಲ್ಲರೂ ಹಿಂಗೆ ಅನ್ನಕತ್ತ. ನನಗೆ ಇಲ್ಲಿ ಕಡೀರಿ ಅಂದ ಅಂತಂದ್ರ ಅವ್ರು ಏನಾರು ಹೋಗಿರ್ಬೇಕನ್ಸ್ತದೆ.
ಹ್ಞೂ, ಮತ್ತೆ ನೀನು ಊರ್ ತುಂಬಲ್ಲಕ್ಕ ಇಲ್ಲಿ ಕೆರಿ ಇಲ್ಲಿ ಕೆರಿ ಅಂದ್ರೆ ಮತ್ತೆ ರೋಗಿ ಐತೆ ಅನ್ಲಾರ್ದು ಇನ್ನೇನಂತ?
ನಿಂಗೇನ್ ಮಾಡೋ ಕೆಲ್ಸ ಇಲ್ಲೇನಾ? ಮತ್ತೆ ಯಾರು ನಂಗೆ ಸಹಾಯನೇ ಮಾಡಕತ್ತಿಲ್ಲ, ನಾನೇನ್ ಮಾಡಲಿಲ್ಲ, ನಂಗೆ ಕಡಿಯಾಕತೈತಿ.
ಏ ಹೋಗ.
ಆ ಮನೆಗೆ ಹೋಗ್ಬಿಟ್ಟು ಬಾಚಣಿ ತಗೊಂಡ್ ಕೆರ್ಕ ಹೋಗ.
ಬಾಚಣಿಗೆನೂ ಇಲ್ಲ ನಮ್ಮ ಮನ್ಯಾಗ ಲಕ್ಕಿ ಗನ್ಸುತ್ತೆ ನೋಡಿ, ಬಾಚಣಿಗೆನೂ ಇಲ್ಲ ಏನಿಲ್ಲ. ಹಂಗೆ ಬಾಚಣಿಗೆನಲ್ಲಿ ಹಿಂಗೆ ಕೆರ್ಕೊಂಡ್ರೆ ಏನೋ ಅನ್ಸೋದೇ ಇಲ್ಲ ಅಕ್ಕ. ನೀವು ಒಂಚೂರು ಕಡಿಯಕ್ಕ ಪ್ಲೀಸ್ ಅಕ್ಕ, ಕೆರೆ ಅಕ್ಕ.
ಹ್ಞೂ ಯವ್ವ ಅಲ್ಲವ ಯವ್ವ, ನಾನು ಮುಟ್ಟಲ್ಲ, ನಾನು ಮುಟ್ಬಾಡ, ದೂರ ಸರಿ ನೀನು.
ನಾ ನನ್ಗೇನು ರೋಗಿಲ್ಲ ಅಕ್ಕ.
ಬೇಡ ಬೇಡ, ಹೋಗಿಲ್ಲ ಅಂತಿ. ಇಲ್ಲಿ ಕೆರೆ ಅಲ್ಲಿ ಕೆರೆ ಅಂತ ಕಣ್ ಕಂಡರೆಲ್ಲ ಕೆರೆ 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 ಅಂತ ಅನ್ನಕತ್ತಿ. ಅಲ್ಲಿ ನೋಡಿದ್ರ ಅದು ಹುಡುಗ ಈಗ ಒಂದು ಹುಡುಗ ಬಂದು ಹೇಳ್ತ ನನಗೆ, ಬೇ ಹಿಂಗೆ ಕೆರೆ ಅಂತ ಒಬ್ಬಕ್ ಬಂದ ನೋಡವೆ ಅಂತಂದು ಹೇಳಿದ್ನ ನಾನು. ಏ ಹೋಗಿ ಇರ್ಲಿ ಬಿಡ ಅಂತಂದು ನಾನು ಅನ್ನಕತ್ತೀನಿ. ಇವ್ ಬೇಡವಯ್ಯ ಹೋಗು, ಈಗ ನಾನು ಮುಟ್ಟಿದ ಇಲ್ಲಿ ಮತ್ತೆ ನನಗೆ ಈಗ ನೋಡಿ ನನಗೆ ಏನು ತಿಂಡಿ ಕೊಟ್ಟಂಗೆ ಆಕತ್ತೈತಿ, ಹೋಗಿ ಎದ್ದೋಗಿ ನೀನು.
ಅವಿ ನಮ್ಮ ಅವ್ವ ಇದ್ರೆ ನನಗೆ ಬೆನ್ನೆಲ್ಲ ಸ್ವಚ್ಛ ಮಾಡ್ತಾ ಇಲ್ಲಿ ತಿಕ್ಕಿ ಸ್ನಾನ ಎಲ್ಲ ಮಾಡ್ಸಿ.
ಹ್ಞೂ
ನನಗೆ ಯಾರಿಲ್ಲ ಈಗ, ನನಗೆ ಇಲ್ಲಿ ಕಡಿಯಾಕತೈತಿ, ಒಂಚೂರು ನಂಗೆ ಸಹಾಯ ಮಾಡಂತ ಕೇಳಾಕತ್ತೀನಿ ನೋಡು.
ಯಾರ ಕಡಿಯೋದು ಏನು ಮನ್ಯಾಗ ನಮಗೂ ಕಡಿತೈತಿ, ಏನಾರು ಕಡಿತೈತಿ. ನಾವು ಹಿಂಗೆ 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 ತುರ್ಸ್ಕೊಂತೇವೋ, ಹಿಂಗೆ ಹಿಂಗೆ ಮಾಡ್ಕೊಂತೀವಿ, ಇಲ್ಲ ಏನು ಬಾಚಿನ ಗಿಚ್ಚಿ ತಗೊಂತೀವಿ, ಕಟ್ಟಿಗೆ ಗಿಟಿಗೆ ತಗೊಂಡ್ ಮಾಡ್ಕೊಂತೀವಿ. ನೀ ಏನು ಊರು ತುಂಬ ಓಡಾಡ್ತೇವೆ ನಾವು?
ನಮ್ಮ ಮನ್ಯಾಗ ಏನಿಲ್ಲ ಅಂದ್ರೆ ಅದು ಬಾಚಣಿಗೆಲಿ ಕೆರ್ಕೊಂಡ್ರೆ ಬೇಷ್ ಅನ್ಸಲ್ಲ ನನಗೆ.
ಕಡಿತೈತಿ ನನಗೆ ತುರ್ಸು, ಕಡಿತೈತಿ ನಾನು. ಹ್ಞೂ ಇದೇ ಎಲ್ಲಿ ನೋಡಿಲ್ಲ ಬಿಡು ನಾನು, ಯಾರು ಹೋಗಿ ಊರೆಲ್ಲ ಅಡ್ಡಾಡ್ಕೊಂಡು ಇಲ್ಲಿ ತೋರ್ಸ್ರಿ ಇಲ್ಲಿ ತೋರ್ಸ್ರಿ ಅಂತ ಕೇಳೋದು.
ಅದಕ್ಕೆ ಒಂಚೂರು ಸಹಾಯ ಮಾಡಿ ಪ್ಲೀಸ್ ಒಂಚೂರು ಒಂಚೂರು ಕೆರಿ ಒಂಚೂರು ನೋಡೋಣ
ಏ ಆಗಲ್ಲ ಅಯ್ಯೋ, ನಾನಂತ್ರ ಮುಟ್ಟಲ್ಲ, ನೀನು ಹೋಗ್ಬಿಡು ಸುಮ್ಮನೆ, ನನಗೆ ಹಚ್ಚಿಡ್ಬೇಡ. ನಾನು ಎಂತ ಪಡ ಕುಂತೀನಿ ಇಲ್ಲಿ ಏನೋ ಯೋಚನೆ ಮಾಡ್ಕೆ ಅಂತ.
ಬೇ. ಇಲ್ಲ ಬೇ, ನಂಗೆ
ಏಯ್ ಮುಟ್ಬೇಡ ನಾನು,
ಪ್ಲೀಸ್
ಮುಟ್ಬೇಡ ಅಂತ ಹೇಳಿಲ್ಲ ನನಗೆ.
ಬೇ, ನನ್ಗೆ ಯಾರು ರೋಗನೂ ಇಲ್ಲ, ಒಂಚೂರು ಇಲ್ಲಿ ಕಡಿಯುತ್ತೆ ಅಷ್ಟೇ. ಇಲ್ಲ ಒಂಚೂರು
ನೋಡುವ ಈಗ ಅಲ್ಲೇ ಅಂದಿ, ಈಗ ಮತ್ತೆ ಅಲ್ಲೇ ನಾಕತ್ತಿ.
ಏ, ಇಲ್ಲೆಲ್ಲ ಕಡೆ ನಾನೇ ಕೆರ್ಕಂತೀನಿ.
ಹ್ಞೂ
ಇಲ್ಲಿ ಬೆನ್ನಲ್ಲೆಲ್ಲ ಕಡಿಯಕ ಹೆಂಗ್ ಕಡಿಯಕ್ಕಾಗತ್ತೆ?
ಏ ನನಗೆ ಆಗಲ್ಲ, ಎಲ್ಲಿ ಕರಿಯೋಕ್ಕಾಗಲ್ಲ, ನೀನು ಹೋಗ್ಬಿಡು.
ಅಲ್ಲ ಇಲ್ಲೆಲ್ಲ ಆದ್ರೆ ನಾನೇ ಕೆರ್ಕಂತೀನಿ, ಅದ್ರ ಬೆನ್ನ ಅಲ್ವಾ ನಂಗೆ ಒಂಚೂರು ಸಹಾಯ ಮಾಡ್ಬೇಕು ಪ್ಲೀಸ್ ಪುಣ್ಯ.
ನಾ ಹೇಳೋದು ಅರ್ಥ ಆಗ್ತಿಲ್ಲ ನಿನಗೆ. ನಾನು ಇಲ್ಲಿ ಸುಮ್ಮನೆ ಏನೋ ಯೋಚನೆ ಮಾಡಕತ್ತೀನಿ, ನಂದ ನನ್ನ ಟಚ್ ಆಗತ್ತೆ. ಈಗ ನನ್ನ ಗಂಡ ನಾನು ಇಬ್ರು ಜಗಳಾಡ್ಕೊಂಬಂದು ಕೂತೀನಿ ಇಲ್ಲಿ. ಆತಂದ ಕೆರೆದಾಗ ನಾನು ನಿಂದ ಎಲ್ಲಿ ಕೆರ್ಕೊಂಡ್ ಕುಂದ್ರಲ್ಲಾನ?
ಹೌದೇ, ನಿನ್ ಗಂಡನ್ ಕೆರೆಕ್ ನಾನು ಬರ್ತೀನಿ ಬೇ, ನೀನ್ ನನ್ ಕೆರೆ ಈಗ
ಅಯ್ ಬರ್ತೀವಿ ಬಿಡು ಹಂಗ. ಎದ್ದೋಗ್ ಎದ್ದೋಗ್ತೇ, ನಾನೇ ಎದ್ದೋಗ್ಲಿ.
ಪ್ಲೀಸ್. ಹಾ ನಾನೇ ಹೋಗ್ತೀನಿ ತಗೊಳವ. ಅಯ್ಯೋ ಯಾರು ಕಿರಿಯರೇ ಇಲ್ಲ. ಅದು ಕೆರಿತೀಯಾ?
ಕೆರಿಬೇಕಂತ ಕೆರಿಬೇಕಂತ ಎಲ್ಲಿಂದ ಕಲ್ಕೊಂಬಂದ್ಲ ಏನು? ಎಲ್ಲಾರು ಕೆರಿ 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 ಅಂತ ಎಲ್ಲಾರ ಮನೆಗೆ ಹಿಂಗೆ ಅಡ್ಡಾಡ್ತಾರ ಏನಕ್ಕೆ? ಬೇಸ್ಕಲ್ದಾಳ ಏನು ಐಡಿ ಇಟ್ಕೊಂಬಂದಾಳ ಅನಕಿ ಮಾಡ್ತಡಿಕಿ ನಿಂದ ಹೋಗ್ತೀನಿ.
ಮತ್ತ್ಯಾರು ಬರ್ತಾರಪ್ಪ? ಇಲ್ಲೆಲ್ಲ ಭಾಳ ತ್ರಾಸ ಆಗಕತ್ತೈತಿ. ಅಲ್ಲ, ಮಂದಿ ಎಷ್ಟು ಮಬ್ಬದಾರೆ, ಒಂಚೂರು ಕಡಿಯನ್ ಇಲ್ಲರ ಒಬ್ಬ ಇದ್ದಾನೆ. ಇವನು ಏನಾರ ಕಡಿಯಲ್ಲ ಹಂಗೆ ಹಿಂಗೆ ಅಂತ ಕಡಿಯಲ್ಲ ಅಂದ್ರೆ ಏನ್ ಮಾಡಿ ನಾನು?
ಫಸ್ಟ್ ಇವನ್ನ ದಾರಿ ತಗೊಂಬತ್ತೀನಿ, ಏನೋ ಒಂದು ಮಾಡಿ ಕೆಲಸ ಮುಗಿಸ್ಕೋಬೇಕು. ಹಾಯ್, ಕುತ್ಕೋಬೋದಾ ಅಲ್ಲಿ?
ಅಲ್ಲಿ ಬೇಡ, ಇಲ್ಲ ಕುಂಡ್ರಿ.
ಒಂಚೂರು ಜರುಗಿ, ಇಲ್ಲಿ ಚೆನ್ನಾಗಿಲ್ಲ ಜಾಗ.
ಅಯ್ಯ ಕುಂದ್ರ ಬೈ, ನೀನು ಕುಂದ್ರ, ಅತ್ತ ಕುಂದ್ರ.
ಹ್ಞೂ ನಿಮ್ಮ ಈ ನನ್ನ ಮಗುಂಗು ಕೆರಿ ಅಂತಂದರೆ ಇವನಿಗೂ ಡೌಟ್ ಬಂದುಬಿಡುತ್ತೆ. ಫಸ್ಟು ಈ ನನ್ನ ಮಗುನ ದಾರಿ ತಗೊಂಬರೋಣ, ಆಮೇಲೆಲ್ಲ ಕೇಳೋಣ. ನಿಮ್ಮ ಹೆಸರು ಸಂತುನಾ?
ಏನೋ ಗುಣ್ಗಾಕತ್ತಿದ್ರಿ?
ಏ ಏನಿಲ್ಲ, ಸುಮ್ಮನೆ ಹಂಗೆ. ಇದು ಏನು ಕೆಲಸ ಮಾಡೋದು ನೀವು?
ಸಾಫ್ಟ್ವೇರ್ ಇಂಜಿನಿಯರ್ ಅದು.
ಹಾಂ, ಸಾಫ್ಟ್ವೇರಾ?
ಹ್ಞೂ,
ವಾವ್, ನಾನು ಹಾರ್ಡ್ವೇರ್.
ಏನು ಆಡ್ಕೊಂತ ಹೋಕ್ಕಿ?
ಅಂದರೆ ನಂದು ಆಫೀಸಲ್ಲಿ ಕೆಲಸ ಮಾಡ್ತೀನಿ, ಹಾರ್ಡ್ವೇರ್ ಅಂತ ಹೇಳ್ತಾ ಇರೋದು.
ಹಾಂ ಹಾಂ, ಹಂಗಂದೇನ?
ಹಾಂ, ಮತ್ತು ಇದು ಇನ್ನೊಂದು, ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ? ಲವರ್ ಯಾರು ಇದ್ದಾರಾ ಹೆಂಗೆ?
ನಾನು ನಮ್ಮ ಇಬ್ರ.
ಹೌದೇನಾ? ಅಯ್ಯೋ ಪಾಪ. ಮತ್ತೆ ಇದು ಮದುವೆ ಗಿದ್ವೆ ಲವರ್ ಆ ಥರ ಏನಾರ ಇದ್ದಾರಾ ಇಲ್ಲ?
ಅಲ್ಲ, ಇದು ಒಟ್ಟು ನನ್ನ ಯಾಕೆ ವಿಚಾರ ಮಾಡಕತ್ತಿ ನೀನು? ಪರ್ಸ್ನಲಿ ನನಗೆ.
ಅದು ಯಾಕಂದ್ರೆ ನಾನು ಆ್ಯಕ್ಚುಲಿ ಅಲ್ಲಿ ಬರಬೇಕಾದ್ರೆ ನಿಮ್ಮನ್ನು ನೋಡಿದ್ನಲ್ಲ, ನೀವೇನೋ ಪಾಪ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ರಲ್ಲ, ನನಗೆ ನೀವು ಭಾಳ ಕಷ್ಟದಲ್ಲಿದ್ದೀರಾ ಅಂತ ಗೊತ್ತಾಯಿತು.
ಹಾಂ ಹ್ಞೂ,
ಅದಕ್ಕೆ ಏನಂತ ವಿಚಾರಿಸೋಣ ಅಂತ ಬಂದೆ ಅಷ್ಟೆ.
ಹೌದಾ?
ಹಾಂ, ಏನು ಕಷ್ಟದಲ್ಲಿದ್ದೀರಾ?
ಏನಿಲ್ಲವ, ಅಲ್ಲೇ ಇಟ್ಕೋ ಕೈನ.
ಹಾಂ, ಅಲ್ಲ, ಏನು ಕಷ್ಟದಲ್ಲಿದ್ದೀರಾ ಅಂತ ಹೇಳಿದ್ರೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ.
ಏನು ಬೇಕಿತ್ತು ನಿನಗೆ? ಅಲ್ಲಿ ಬೇ, ಹತ್ತತ್ತ ಸರ್ ಕುಂದ್ರು ಬೇ, ಇನ್ನ ಗಾಣ ಮಗ ಅದೇ ನಾನು.
ಸಾರಿ, ಹಾಂ ಹೇಳಿ, ಏನು ಏನಂತ ಏನು ಕಷ್ಟದಲ್ಲಿರೋದು?
ನೀನು ಹೇಳ್ಬೇಕು, ಅಲ್ಲಿಂದ ನೀನು ಬಂದಿ, ನಾನಲ್ಲ.
ಅದು ಏನು ಗೊತ್ತೇನಾ, ಆ್ಯಕ್ಚುಲಿ ನಾನು ನಾನು ಇವಾಗ ಇನ್ನೊಂದು ಕಷ್ಟದಲ್ಲಿದ್ದೀನಿ, ಹೆಲ್ಪ್ ಮಾಡ್ತೀರಾ?
ಏನು ಗೊತ್ತೈತಿ ಹೇಳ. ಎಲ್ಪ್ ಮಾಡ್ತ, ನನ್ನ ಕೈಲಾದ್ರೆ ಆಟ ಮಾಡವ ನಾನು.
ನಿಮ್ಮ ಕೈಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ನಿಮ್ಮ ಕೈಲಿ ಆಗದೆ ಇರೋದು ಯಾವ ಕೆಲಸ ಇದೆ ಹೇಳ್ರಿ.
ಮುಟ್ಟಬೇಡ ಬೇ.
ಓಕೆ, ಏನು ಗೊತ್ತಾ, ಇವಾಗ ಆ್ಯಕ್ಚುಲಿ ನಾನು ತುಂಬ ಕಷ್ಟದಲ್ಲಿದ್ದೀನಿ.
ಹಾಂ,
ಎಷ್ಟು ಅಂತ ಅಂದ್ರೆ ಹೇಳ್ಕೊಳಕ್ಕಾಗ್ತಾಯಿಲ್ಲ, ನನ್ಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಗೊತ್ತಾ. ಪ್ಲೀಸ್ ನನಗೊಂದು ಸಹಾಯ ಮಾಡ್ತೀರಾ?
ಭಾಳ ಕಷ್ಟ ಐತೆನ?
ಹ್ಞೂ, ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ನೀವು ಒಂಚೂರು ಕರುಣೆ ತೋರಿಸಿದ್ರೆ ನಿಮಗೆ ಪುಣ್ಯ ಬರ್ತೈತಿ.
ನನ್ನ ಕೈಲಾದ್ರೆ ಆಟ ಮಾಡವ ಅಂತ ಹೇಳಿದೆ ನಾನು.
ಹೌದೇನಾ?
ಹ್ಞೂ,
ಅದು ಏನಂದ್ರೆ ಹೆಂಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಯ್ತಿಲ್ಲ ಆ್ಯಕ್ಚುಲಿ.
ಬಾಯಲ್ಲಿ ಹೇಳ, ಬಾಯೇನು ಬಿದ್ದದಿಲ್ಲ.
ಬಾಯಿ ಐತಿ ಖರೆ, ಆದ್ರೆ ಅಲ್ಲ, ನೀವು ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊತೀರೋ ಏನು ಅಂದ್ಕೊಂತೀರೋ ಅಂತ ಮನ್ಸ್ದಾಗ ಭಾಳ ಕಾಡಕತ್ತೈತಿ.
ಏನಾತು ಹೇಳ.
ನೀವು ಮಾಡ್ತೀರಂದ್ರೆ ನಾನು ಹೇಳ್ತೀನಿ, ಇಲ್ಲ ಅಂದ್ರೆ ಮುಂದಕ್ಕೆ ಯಾರನ್ನಾರು ಜನಗಳು ಸಿಗ್ತಾರಲ್ಲ ಕೇಳ್ಕೊಂಡು ಹೋಗ್ತೀನಿ.
ಹೇಯ್, ಈ ನಾ ಅಂತವಲ್ಲ ನಡಿ.
ಹಂಗಲ್ಲ ನಾನು ಹೇಳಕತ್ತಿಲ್ಲ ನಾನು, ಅಯ್ಯೋ ನಾನು ಹಂಗೆ
ಏಯ್ ಮುಟ್ಬೇಡ.
ಸಾರಿ ಸಾರಿ ನಾನು ಹಂಗೆ ಹೇಳಕತ್ತಿಲ್ಲ.
ಹಾಂ ಹಾಂ ಹಾಂ,
ಈಗ ನಾನು ಸ್ವಲ್ಪ ಕಷ್ಟದಲ್ಲಿದ್ದೀನಿ, ನೀವು ನನಗೆ ಸಹಾಯ ಮಾಡಿ ಕರುಣೆ ತೋರಿಸಿ ಅಂತ ಹೇಳಕತ್ತೀನಿ.
ಮತ್ತು ಹಂಗೆ ಹೇಳ, ಮಾಡು ಮಾಡು ಅಂದ್ರೆ ಏನು ಮಾಡ ನಿನ್ನ?
<laughs> ಅಂಥದ್ದೇನು ಮಾಡಕ್ಕೆ ಹೋಗ್ಬೇಡಿ ಆಯ್ತಾ.
ಹಾಂ, ಮತ್ತೆ ಎಂಥದ್ದು ಮಾಡಲಿ?
ಏನು ಗೊತ್ತ, ಆ್ಯಕ್ಚುಲಿ ಇವಾಗ ನನಗೆ ಇಲ್ಲಿ ನನಗೂ ಯಾರು ಅಪ್ಪ ಅದೇ ಅದೆಲ್ಲ ನೋಡ್ಬೇಡ್ರಿ, ಇಲ್ಲಿ ನೋಡ್ರಿ ನನ್ನ ಮಕ ನೋಡ್ರಿ.
ಎಲ್ಲಿ ಎಲ್ಲಿ ನೋಡಲಿ? ಹೌದು, ಹಾಂ, ಇಲ್ಲೇ ನೋಡಕತ್ತೀನಿ.
ಹಾಂ, ನನಗೆ ಯಾರು ಅಪ್ಪ ಅಮ್ಮ ಯಾರೂ ಇಲ್ಲ, ನಾ ಒಬ್ಬಾಕಿನೇ ಮಗಳದೀನಿ. ನಮ್ಮ ಮನ್ಯಾಗ ನಾನು ಒಬ್ಬಾಕಿನೇ ಇರ್ತೀನಿ, ಮತ್ತು ನನಗೆ ಯಾರು ಇಲ್ಲ ಆತಾ. ಇಲ್ಲಿ ಕಡಿಯಾಕತ್ತೈತಿ. ನಾನು ಊರಾಗ ಎಲ್ಲರ ಹತ್ರನೂ ಕೇಳಿದೆ, ಆದ್ರೆ ಅವ್ರು ಸ್ವಲ್ಪ ಕಡಿಯಕತ್ತೈತಿ, ಒಂಚೂರು ಕೆರೀರಿ ಅಂತ.
ಏನಂತ? ಅದಕ್ಕೆ ನಾನೇನು ಮಾಡ್ಬೇಕೀಗ?
ಆದ್ರೆ ಏನು ನೀವೇನು ಮಾಡಬೇಡ್ರಿ, ನಂಗೊಂಚೂರು ಇಲ್ಲೊಂಚೂರು ಹಿಂಗೆ ಹಿಂಗೆ ಒಂಚೂರು ಹಿಂಗೆ ಕೆರೆ ಕೆರೆದ್ರೆ ಪುಣ್ಯ ಬರ್ತೈತಿ.
ಹಾಂ,
ಯಾಕಂದ್ರೆ ನಾನು ಊರಾಗೆಲ್ಲ ಹೋಗಿ ಕೇಳ್ಕೊಂಬಂದಿನಿ, ಅವ್ರು ಏನಂತಾರ, ನಿನಗೇನೋ ಕಾಯಿಲೆ ಇದೆ ಅನ್ಸುತ್ತೆ ಹಂಗೆ ಹಿಂಗೆ ಅಂತ ನನ್ನ ಬಗ್ಗೆ ಅಪಾರ್ಥ ಮಾಡ್ಕೊಂಡು ನನ್ನ ತಪ್ಪು ತಿಳ್ಕೊಂಡವ್ರ. ಪ್ಲೀಸ್ ನೀವು ನೋಡ್ರೆ ಹಂಗೆ ಕಾಣಿಸುತ್ತೆ, ನೀವು ಭಾಳ ಸಂಭಾವಿತ ಅನ್ಸುತ್ತೆ. If you don't mind ನನಗೊಂಚೂರು ಇಲ್ಲಿ ಒಂಚೂರು
ಅಲೇ ಇವನು ಈಕ ಯಾರಂತನ ಗೊತ್ತಿಲ್ಲ. ಇದುವರೆಗೂ ಒಂದು ಹುಡುಗಿಯರು ನಾನು ಮಾತಾಡ್ತಿರ್ಲಿಲ್ಲ. ಕೆರಿ ಅಂತಾನ ಬಂದ್ಬಿಟ್ಲಲ್ಲ ಸಡನ್ಲಿ. ನೋಡೇ ಬಿಡನ್ ತಡಿ ಒಂದು ಕೈ.
ಏನು ಯೋಚನೆ ಮಾಡಕತ್ರಿ? ಇಲ್ಲಿ ಒಂಚೂರು ಇದು ಇಲ್ಲಿ
ಏನಿಲ್ಲ, ಮುಟ್ಲಾ?
ಹಾಂ ಮುಟ್ಟಿ.
ಹಾಂ,
ಇಲ್ಲಿ ಭಾಳ ಕಡಿಯಕತ್ತೈತ್ರಿ ನನಗೆ. ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ನಾನು ಖರೇನೆ ಹೇಳಕತ್ತೀನಿ, ನನ್ಗೆ ಯಾವ ರೋಗನೂ ಇಲ್ಲ. ನಾನು ಭಾಳ ಸಮ ಬೇಕಿದ್ರೆ ನಿಮ್ಗೆ ಡೌಟ್ ಇರೋ ನಾನು ಹಾಸ್ಪಿಟಲಿಗೆ ಹೋಗಿ ಟೆಸ್ಟ್ ಎಲ್ಲ ಮಾಡಿಸಿ ಬೇಕಿದ್ರೆ, ನನಗೇನು ಪ್ರಾಬ್ಲಮ್ ಇಲ್ಲ ಆಯ್ತಾ. ಇಲ್ಲ ಒಂಚೂರು ಕಡಿಯಕತ್ತೈತೆ, ಒಂಚೂರು ಕೆರೀರಿ ಪ್ಲೀಸ್.
ಅಲ್ಲಿ ಬೇ ಕೆರಿತ್ನ ಒಳಗೇನಿಲ್ಲ ರೋಗ ಈಗ.
ಅಂದರೆ ನೀವು ಸ್ವಲ್ಪ ಕರೆಕ್ಟಾಗಿ ಮಾತಾಡಿ, ಡಬಲ್ ಮೀನಿಂಗ್ ಎಲ್ಲ ಮಾತಾಡಕ್ಕೆ ಹೋಗ್ಬೇಡಿ ಆಯ್ತಾ. ನನಗೆ ಯಾವ ರೋಗನೂ ಇಲ್ಲ.
ಯಾ ಡಬಲ್ ಮೀನಿಂಗ್ ಅಲ್ಲ, ಒಳಗೆ ಕೈ ಹಾಕತ್ನ ಇಂಥವು ಏನಾರು ಗುಳ್ಳಿ ಪಳ್ಳಿ
ಆದ್ರೆ ಹಾಗೆಲ್ಲ ಮಾಡಕ್ಕೆ ಹೋಗ್ಬ ಇಲ್ಲಿ ಇಲ್ಲಿ ಜಸ್ಟ್ ಅಷ್ಟೇ ಇಲ್ಲಿ ಇದು ಮಾಡಿ.
ಮ್ಯಾಲೆ ಆಟ ಕೆರಿಲ್ಲನ?
ಹಾಂ
ಹ್ಞೂ, ಕೆರಿತ್ ನೋಡ.
ಏಯ್ ನಿನ್ನ ಮೋತಿ ಊರಾಗ ಯಾರೇ ಕೆರ್ಲಿಲ್ಲ ಅಂತಂದು ಏನು ಎಲ್ಲಿ ಬೇಕಲ್ಲಿ ಬಂದ್ಬಿಡ ನನಗೆ ಕೆರಿ ಕೆರೆ ಅಂತ.
ಹಾಂ,
ಇವ ನೋಡಿ ಯಾರು ಸಿಕ್ಕಿಲ್ಲ ಅಂತಂದು ಈ ಬೇಸ್ ಕೆರೆಯಾಕ ನಿಂತ್ಕೊಂಡಾನ.
ನಿನ್
ಇಲ್ಲಿ ಬೇಕು ಈಕೆ ಗಂಟು ಬಿದ್ದಿಲ್ಲ ನನಗೆ, ಈಕೆ ಯಾರಂತನ ಗೊತ್ತಿಲ್ಲ ನನಗೆ.
ಮತ್ತೆ ಅದಕ್ಕೆ ಕೆರೆಕತ್ತಿ ಯಾರಂತ ಗೊತ್ತಿಲ್ಲ ಅಂದ್ರ
ಆಕೆ ಬೆನ್ ಕೊಟ್ಲವ ಕೆರೆ ಅಂತ ಹಿಂಗೆ.
ಹಾ ಯಾರು ಬೆನ್ನು ಕೊಟ್ರ ಕೆರೆದ್ಬಿಟ್ಟೇನು?
ಬೇ ನಿನ್ ಕೈಲಿ ಆಗಲ್ಲ ತಾನೆ, ನಿನ್ ಕೈಲಿ ಕೆರಿಯಕ್ ಆಗಲ್ಲ ತಾನೆ, ಮತ್ತೆ ಇಲ್ಲಿ ಏನಲ್ಲಿ ಪುಂಗ್ತಾ ಇರೋದು? ಹೋಗು, ನಿನ್ ಕೆಲಸ ನೀನ್ ನೋಡ್ಕೊ ಹೋಗು.
ಏಯ್ ನೀನು ಸ್ವಲ್ಪ ನಾಚಿಕ್ ಬೇಡ, ನಾ ಹುಡುಗದೇನವ ಬಂದ್ಬಿಟ್ಟು ಬೆನ್ನು ತೋರ್ಸಕತ್ತಿಲ್ಲ ಎಷ್ಟ್ ಚಂದ.
ಬೇ ಏಯ್ ಯಾಕ ನನ್ನ ಮಗನಿಂದ ಗಂಟು ಬಿದ್ದಿಯಲ್ಲ?
ಪಾಪ ಎಷ್ಟ್ ಭಾಳ ಸಂಭವಿತ ಅದಾರ, ನೀನ್ ನನ್ ತಪ್ಪು ತಿಳ್ಕೊಂಡ್ ಯವ್ವ
ಮನ್ಯಾಗ ಕುಂತಾರನ್ ಬಿಡ, ಅಲ್ಲಿ ಅಲ್ಲಿ ನಾನು ಗಂಟು ಬಿದ್ದಿದ್ದಿ, ಇಲ್ಲಿ ನಾನು ಗಂಟು ಬಿದ್ದಿದ್ದಿ, ಈಗ ಹೆಣ್ಮಕ್ಳು ಗಂಟು ಬಿದ್ದಿದ್ದಿ. ಏನ್ ನಿನ್ ಪಳೆವು? ಅಲ್ಲಿ ಕೆರಿ ಇಲ್ಲಿ ಕೆರಿ, ನಾ ಇನ್ನೊಂದ್ ಹತ್ರ ಕೆರ್ಸಿ ಅಂತೀನಿ. ಗಂಡು ಸಿಕ್ಬಿಟ್ರೆ ಎಲ್ಲಾರು ಕೆರ್ಸಿ ಅಂತೀನಿ ನೀನು?
ನಿನ್ ಮಗಗೆ ಹೇಳ ಮೊದಲ, ಕಿ ಬೇಸ್ ಕೆರೆಯಾಕ ನಿಂತ್ಕೊಂಡಾನ ಈಕಿನ.
ಅಲ್ಲಿ ಬೇ, ನಾನ್ ನಿಮ್ಮ ಹತ್ರನೂ ಬಂದೆ ತಾನೆ, ಒಂಚೂರು ಕೆರೀರಿ ಅಂತ. ನಿಮ್ ಕೈಲಿ ಆಗಿಲ್ಲ ಅಂದ್ರೆ ಪಾಪ ಇವನಾರ ಕೆರಿತಾನೆ ಬಿಡಿ, ನಿಮ್ದೇನ್ ಸಮಸ್ಯೆ ಅಲ್ಲ, ನಿಮ್ ಪ್ರಾಬ್ಲಮ್ ಆದ್ರೆ ಏನ್ ಹೇಳ್ರಿ.
ಅಲ್ಲ ಬಿಡು, ನನ್ನ ಮಗ ಬಂದು ಯಾಕೆ ಕೆರ್ಸ್ಕೊಳಕತ್ತಿ? ಮನ್ಯಾಗ ಕುಂತಾವ, ನಿನ್ನಿಂದ ಬಂದಿದ್ದಾನ ಅವ್ನ್ ತಗೊಂಡಿಲ್ಲ ನೀನು?
ಇಲ್ಲ ನಾನೇ ಬಂದಿದ್ದು, ನಂಗೆ ಸಹಾಯ ಒಬ್ರು ಮಾಡ್ಬೇಕಿತ್ತು, ಪಾಪ ಅವ್ರು ದೇವ್ರ ಅಂತಾರು ಮಾಡ್ತೀನಿ ಅಂದ್ರೆ ಅದಕ್ಕೆ ಬಂದೀನಿ.
ಹಾ ಏನ್ ದೇವ್ರ ಅಂತಾರ ಒಬ್ಬನ ಕುಂತಾನ ಬೇಸ್ ಬಿಡ್ಸ್ಕೊಬೇಕಂತ ಬಂದಾಳ ಆಕಿ.
ಏಯ್ ಎದ್ದಲ್ಲ ನಡಿ ಒಳಗೆ ನಡಿ. ಅಯ್ಯ ಕರೆ ಅಂದ್ರ ಬಿಡ, ಆಕಿ ದುಃಖ ತೋರಿಸ್ಬೇಡ.
ಏಯ್ ನಿನ್ ಗೊತ್ತಾಗಲ್ಲ ನೀ ಏನ್ ರೋಗ ಐತೆ ಏನಿಲ್ಲ ಆಕಿ ಕೆರೆ ಕೆರೆ ಅಂತ ಬಂದಾಳ, ಎಲ್ಲರ ಹತ್ರ ಊರಾಗೆಲ್ಲ ಓಡಾಡ್ಕೊಂಡ್ ಬಂದಾಳ.
ನಾನ್ ನಿಮಗೆ ಹೇಳಿಲ್ವಾ, ಊರವ್ರು ಎಲ್ಲರ ಹತ್ರನೂ ಹೋಗಿದ್ದೆ, ಆದ್ರೆ ಅವ್ರು ಯಾರು ಒಪ್ಪಿಲ್ಲ, ನಿಂಗೆ ರೋಗ ಇದೆ ಅದಿದೆ ಅಂತ ಹೇಳಿದ್ರು. ಆದ್ರೆ ನೀವು ದೊಡ್ಡ ಮನ್ಸ್ ಮಾಡಿ ನೀವು ನನ್ನ ಪಾಲಿನ ದೇವ್ರಾಗ್ಬಿಟ್ರಿ ಅಷ್ಟೇ.
ಏಯ್
ಕೆರಿಬೇಡ, ಆಕಿ ಯಾರು ರೋಗ ಐತೆ ಏನ ಮತ್ ನೀ ಕೆರ್ದ್ರ ಐತಲ್ಲ, ಮತ್ ಲವ್ ಮಾಡತ್ತವಳ ಆಕಿ ನಿನ್ನ ಮಾಡ್ಕೊತಾಳ ಹಿಂಗ ಮಾಡಿ ಕೆರೆ ಕತ್ತಿಲ್ಲ ಈಗೆಲ್ಲ ಬಂದಾರ.
ನನ್
ಅಲ್ಲ, ಆಕಿ ಯಾಕೆ ಕೆರ್ಸನಕ್ ಬಂದಳ ಅಂತ ಗೊತ್ತೈತೆ ನಿನಗ?
ಯಾಕೆ ಯಾಕೆ ಕೆರ್ಸನ ಬಂದವನ ಆಕಿ?
ಆ ಆಕಿಗೆ ಏನೋ ಒಂದು ಕಾಯಿಲೆ ಐತಿ, ಅದು ಕೆರ್ಸ್ಕೊಂಡವ್ರನ್ನ ಆಕಿ ಮದುವೆ ಆಗ್ತಾಳ.
ಹಾ
ಏನ?
ಯವ್ವ, ಯಾ ಸುಡ್ಗಾಡು ಇಲ್ಲ ನನ್ನ ಹತ್ರ, ನೀನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಬೇ.
ಹಾ, ಏ ನನಗೆ ಗೊತ್ತೈತೆ, ಅಲ್ಲಿ ಒಬ್ರು ಹೇಳ್ಯಾರ ನನಗ,
ಅವ್ನ್ ಯಾವನ ತಲೆ ಕೆಟ್ಟನ್ ಹೇಳಿರ್ತಾನೆ.
ಈಕಿನ ಯಾರು ಮದುವೆ ಆಗ್ತಾರ ನೋಡು, ಅವ ಆರ್ ತಿಂಗಳಿಗೆ ನೆಗೆದು ಬಿದ್ದು ಹೋತಾನ ನೋಡು.
ಹಾ
ಹೋಗ್ತೀಯ?
ಯವ್ವ ಯವ್ವ,
ಹಾ ಬಾರ್ಲ ಆಯ್ತ ಬಾ,
ಹ್ಮ್,
ಆ ಏ ನೀ ಏನು ಬೇ ಬೇ ನೀ
ಏ ಸುಮ್ನಿರು, ನಾನು ಹಂಗಿಲ್ಲ.
ಆರ ತಿಂಗಳಿಗೆ ಮದುವೆ ಆಗಿ ಆರ ತಿಂಗಳಿಗೆ ಕೊಟ್ಟಕ್ಕಂತಿ ನೀನು.
ಆ
ಬಾರ್ಲ ಆಯ್ತ ಬಾ ಸಂತು.
ಬೇ ನಾ ಇನ್ನು ಏನು ನೋಡಿ ಅಲ್ಲ ಬೇ ಹಾಕಿದ.
ಏ ಇಲ್ಲ, ನಾ ಹಂಗ್
ಯವ್ವ, ಜೀವನದಾಗ ಏನೇನು ಆಸೆ ಅದ ತಾಯಿ, ಎದ್ದೇ ಬಿಡು ಮನೆಗೆ.
ಏ ನಾ ಹಂಗಿಲ್ಲ, ಕೆರಿ ಅಷ್ಟೇ, ಏನೂ ಆಗಲ್ಲ. ನೀನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಾನು ಹೆಣ್ಮಗ್ಳು, ನಾನು ಮನುಷ್ಯನೇ. ನಿಮ್ ಕಣ್ಣಿಗೆ ನೀನ್ ನೀನ್ ಅಲ್ಲಿ ಕೆರ್ದಿದ್ರೆ ನಾನು ಸುಮ್ನೆ ಬರ್ತಾ ಇದ್ನ ಇಲ್ಲ ಹತ್ರ.
ಎಲ್ಲಿ ಕೆರೆ ಅದ?
ನೀ ಕೆರಿಲಿಲ್ಲ, ನಾನು ಅದಕ್ಕೆ ಇವ್ರ ಹತ್ರ ಬಂದೆ.
ಬೇ ಏನು ಬೇ ಕೆರಿ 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 ಏನು ಕೆರಿ?
ಆಕಿ ದುಬ್ಬ ಕೆರಿಬೇಕಂತ ದುಬ್ಬದಾಗ ಕಡಿತೈತೆ
ದುಬ್ಬನ ಹಿಂಗ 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 ಹಿಂಗ್ ಕೆರಿಬೇಕಂತ.
ಅಯ್ಯೋ,
ಹಾ, ಹಿಂಗ್ ತುರ್ಸ್ಬೇಕಂತ ತುರ್ಸೋದು.
ಆ
ಆಕಿ ತುರ್ಸೋದ ಅನ್ನಕ್ ಬರಲ್ತ, ಆಕಿ ಕೆರಿ ಕೆರಿ ಅನ್ನಕತ್ತಾಳ.
ಹೌದನ? ಬಿಡ್ಬಾ, ಒಂದಿಟ್ಟು ತೋರಿಸ್ ನಂಗೆ.
ತುರ್ಸ್ಬೇಕಂತ ಬೇನೆ. ಏ
ಹಾ
ಏಯ್ ಬಿಡಲ್ಲ,
ತುರ್ಸಿದೆ ಅಂದ್ರೆ ಸತ್ತ ಹೋಗ್ತೀನಲ್ಲ ಆರ್ ತಿಂಗಳಿಗೆ.
ಇಲ್ಲ, ನೀನ್ ಸಾಯಿಲ್. ನೀನ್ ಏನಾರ ಸತ್ರೆ ನಾನು ನಿನ್ ಜೊತೆ ಸಾಯ್ತೀನಿ ಅಂತದೇನೇ. ಅವ್ನ್ ಯಾವನ ತಿಕ್ಲು ನನ್ ಮಗ, ಅವ್ನ್ ಏನಾರ ಸತ್ತೋಗಿದ್ದಾನಾ? ಇಲ್ಲ ತಾನೇ. ಹೋಗಿ ಹೋಗಿ ಮಂದಿ ಮಾತ್ ನೀವೇನು ನೀವು ಸಾಫ್ಟ್ವೇರ್.
ಏ ಮುಟ್ಬೇಡ ಅಂತಾಳೆ.
ಮುಟ್ಕೆ ಬಾರ್ಲ ಎದ್ದೇಳ.
ಏ ಈಗೇನು ನೀನ್ ಆರ್ ತಿಂಗಳಲ್ಲಿ ಸಾಯ್ತೆ ನನ್ನ ಕೆರಿದ್ರೆ?
ಹೈ
ಅಲ್ಲ, ಮಾತು ಕಿಡ್ಕೋ. ಹ್ಞೂ ಅನ್ನ.
ಹಾಂ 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 ಹಾಂ
ಆ ಆರ್ ತಿಂಗಳೊಳಗಡೆ ನಿನಗೆ ಏನೇನು ಬೇಕು, ಒಳ್ಳೊಳ್ಳೆ ಊಟ ಆಗಿರ್ಬೋದು, ನಿನಗೇನೇನು ಎಂಜಾಯ್ಮೆಂಟ್ ಎಲ್ಲ ಅದೆಲ್ಲ ನಾನು ಕೊಡ್ತೀನಿ. ಇಲ್ಲಿ ಬಂದ್ ಕೆರಿ ಬಾ.
ಬೈ
ನೋಡು, ಅಂದ್ರೆ ನೀ ಸತ್ತು ಹೋಗಕ್ ರೆಡಿ ಇದೆಯೇನಪ್ಪ ಈಗ?
ಬೇ, ನಾನು ಯಾಕೆ ಸಾಯ್ಲಿ ಬೇ? ನಾ ಇನ್ನೂ ಅರವತ್ತು ವರ್ಷ ಭಾಳ ಓದಿನಿ, ಸುಮ್ಮಿರ್ ಬೇ ನೀವು.
ಹ್ಮ್, ಮತ್ತೆ ಹೂ ಅಂತಿಲ್ಲ ಕೇಳಲ್ಲಿ.
ಏ ಅರವತ್ತು ವರ್ಷ ಬದುಕಿ ಏನ್ ಸಾಧಿಸ್ತೀಯ? ಏನ್ ಕಿತ್ ದಬ್ಬಾಕ್ತೀಯ?
ಹಾಂ
ಏ ಲೂಸು, ಯಾರಾದ್ರೂ ಅರವತ್ತು ವರ್ಷ ಅರವತ್ತು ವರ್ಷ ಬದುಕ್ತಾರಾ? ಅರವತ್ತು ವರ್ಷ ಒಳಗಡೆ ನಿನಗೆ ಬಿ ಪಿ, ಶುಗರು, ಆರೋಗ್ಯ ಈ ರೋಗ ಏನಾರ ಒಕ್ಕರ್ಸ್ಕೊಂಡಿರುತ್ತೆ. ಅವಾಗ ನರಳಾಡ್ಕೊಂಡು ನಿನಗೆ ಮದ್ವೆಯಾಗ ಮಕ್ಳಾಗಿರ್ತವೆ. ಆ ಮಕ್ಳು ನಿನ್ನ ಸಾಕ್ತಾವೆ ಏನೋ ಗೊತ್ತಿಲ್ಲ. ಅಂತ ಸಂಬಂಧಕ್ಕೆ ಯಾಕೆ ಬದುಕ್ತಿ? ಮದ್ವೆ ಇವಾಗ ನಿನ್ ನನಗೆ ಕೆರಿ, ನಾವ್ ಇವ್ ಮದ್ವೆ ಆಗೋಣ ಆಯ್ತಾ?
ವಾ
ಮದ್ವೆ ಆಗಿ ನಿನಗೆ ಏನೇನ್ ಬೇಕು ಹೇಳು, ಎಲ್ಲ ನಾನ್ ಕೊಡ್ತೀನಿ.
ಖುಷಿ ಆಗ್ಬಿಟ್ಟು ನೋಡವೇ.
ಆರ್ ತಿಂಗಳು ಇರೋಣ, ಆಮೇಲೆ ಇಬ್ರು ಸತ್ತೋಗ್ಬಿಡೋಣ ಒಟ್ಟಿಗೆ.
ಯವ್ವ, ಈಕಿ ನಾನು ಹಾಂ
ಏಯ್ ಬಿಡ, ಆರು ತಿಂಗಳು ಸಹಾಯಕ ಸಲುವಾಗ ಆಕಿನ ಕಣ್ಣಾರ ಕಂಡೋಗಿ ಬಾಯಿ ಹಾರ್ತಲ್ಲ ನೀ ಅಂತ ಎಲ್ಲ ತಲೆ ಕಟ್ಟಲ್ಲ
ಬೇ, ನೀವು ಜೀವನನ ತೆಗಿಸಿದ್ಲಲ್ಲ ಬೇ.
ಏ ಆರ್ ತಿಂಗಳ ಅನ್ನೋದು ನಿನ್ ಕಣ್ಣು ಮುಚ್ಕೊಂಡು ತೆರ್ಲ ಬಂದ ಬಿಡ್ತಾ ಆರ್ ತಿಂಗಳ.
ಹಾಂ
ಹಾ, ಅದೇ ಆರ್ ತಿಂಗಳೊಳಗಡೆ ಏನೇನ್ ಬೇಕು, ನೀನ್ ಏನ್ ಅರವತ್ತು ವರ್ಷ ಇದ್ದಲ್ಲಿ ಎಂಜಾಯ್ ಮಾಡ್ಬೇಕಲ್ಲ, ಅದನ್ನ ಜಸ್ಟ್ ಆರ್ ತಿಂಗಳಲ್ಲಿ ನಾನು ಕೊಡ್ತೀನಿ.
ಬೇ
ನನ್ನ ಹತ್ರ ದೊಡ್ಡ ಮನೆ ಐತಿ, ಒಳ್ಳೆ ದುಡ್ಡು.
ಮುಟ್ಕೆ ಬಾರ್ಲ ಅವ.
ಏ ಮುದ್ಕಿಲ್ ಕೆಲ್ಸ್ಕ, ನನ್ನ ಹತ್ರ ದುಡ್ಡು ಐತಿ.
ಅಯ್ಯ, ನಿಮ್ಮ ಮುದ್ದಿ ಪಂಚ ಬೇಡ ಮಗು, ನಾನು ಇಟ್ಟಾಬಿಡ್ತೀನಿ ನಾನು.
ಅತ್ತೆ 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 ಅಂದಿನ್ ಕಣೋ.
ಏಯ್
ಹಾಂ
ಈನ ಮದುವೆನಾಗಿಲ್ಲ ಅತ್ತೆ ಅಂದ್ಬಿಟ್ಲ.
ಹತ್ತೆ ಇದು ಎಂತ
ಹಾಂ
ಇಲ್ಲಿ ನೋಡು, ನನ್ನ ಹತ್ರ ಒಳ್ಳೆ ಮನೆ ಐತಿ, ಒಳ್ಳೆ ದುಡ್ಡು ಐತಿ, ಒಳ್ಳೆ ಒಡವೆ ಐತಿ, ನಾನು ನೋಡೋಕ್ ಚೆನ್ನಾಗಿದ್ದೀನಿ.
ತಲೆ ಕಟ್ಟತ್ತದ
ಮತ್ತೆ ಇನ್ನು ನಿನ್ಗೆ ಏನೇನ್ ಬೇಕು ಹೇಳು, ಎಲ್ಲ ನಾನ್ ಮಾಡ್ಕೊಡ್ತೀನಿ.
ಬಾರ್ಲ ಇತ್ತಾಗ.
ಆಮೇಲೆ ನಿಮ್ಮ ಹತ್ರ ದುಡ್ಡಿಲ್ಲ ತಾನೆ, ನಿನಗೆ ಬೇಕಾದ್ರೆ ನಿಮ್ಮ ಅವ್ವನ ಹೆಸ್ರಿಗೊಂದು ಮನೆನೇ ಮಾಡ್ಕೊಡ್ತೀನಿ. ನಿನಗೆ ಏನೇನ್ ಬೇಕು ಎಲ್ಲ ನನ್ನ ಹತ್ರ ಐತಿ, ನೀನ್ ತಲೆ ಕೆಡ್ಸ್ಕೊಬೇಡ.
ಏ ಬಾಯ್ ತರ್ಕೊಂಡ್ ಕೇಳ್ಬೇಡ, ಜೀವನನ ಇಲ್ಲ ಅಂದ್ರ ಅವನ್ನೆಲ್ಲ ತಗೊಂಡ್ ಏನ್ ಮಾಡ್ತಿ?
ಬೈ, ಬಾಯ್ ತರ್ಕೊಂಡು ಕೇಳಕತ್ತಿಲ್ಲ ಬೇ, ಬಾಯ್ ತರ್ಕೊಂಡು ನೋಡಕತ್ತೀನಿ.
ಅದನ್ನೇ ಹೇಳ್ತಿರೋದ್ ಬೇ, ನನಗೆ ಯಾರು ಇಲ್ಲ.
ಏ ನೋಡಕ್ ಹೋಗ್ಬೇಡ, ನೋಡಕ್ ಹೋಗ್ಬೇಡ.
ಹಾಂ ಬೈ, ಒಂದು ರೂಪಾಯಿ ಚಂದ ಅದಲ್ಲ.
ಅಯ್ಯ ಚಂದದ ಅಂತೇಳಿ ನೀನ್ ಹೋಗಿ ಆ ಹಿಂದಕ್ಕೆ ಅವನ ಆರು ಕುರಿ ಹೊಲ ಕೊಡ್ತೀನಿ, ಒಂದು ಸೇರ್ ಕೊರಿ ಹುಳ ತಿಂದಿದ್ರಲ್ಲ ಆ ಲೆಕ್ಕ ಆತ್ ನಿನ್ ಬಾಯಾವು. ಬಾ ಇತ್ತ ಬಾ.
ಏ
ಜನ್ಮಗಿಂದ ಏನ್ ಮಾಡ್ತೀಯ? ರೊಕ್ಕ ತಗೊಂಡ್ ಏನ್ ಮಾಡ್ತೀವಿ, ಮನಿ ತಗೊಂಡ್ ಏನ್ ಮಾಡ್ತಿಲ್ಲ ಕೊಡಿ.
ಬೇ ಮನೆಗೆ ಹೋಗ್ಬಿಡು ಯಾವ ಬೇ ಬರ್ರಿ ಹೋಗ್.
ಜಯ ಕಲಿ ಮಾಡ ಮೊದ್ಲ ನಡಿ.
ನನ್ ಮಾತ್ ಕೇಳು, ಇಲ್ಲ ಒಂಚೂರು ಕೆರಿ ಒಂಚೂರು ನೀನು
ಬಾ ಮೊದ್ಲು ಕೈ ಬಿಡು, ಕೈ ಟಚ್ ಮಾಡ್ಬೇಡ ಆಕಿಗೆ, ಟಚ್ ಮಾಡ್ಬೇಡ.
ಆ ಅಲ್ಲಿ ಬೇ ಬಗದಾರ ನೋಡ್ ತಡಿ ಬೇ ಒಳಗೇನು.
ಬೇಡ ಬೇಡ ಕೊಡಿ,
ಆ
ಬಾ ಬಾ ಇಟ್ಟಗನ ಆಸೆ ಭಾಳ ಐತಿ ಒಳಗ್ ನೋಡ್ಬೇಕಂತ.
ಸಾಯ್ತಿದಿ. ಇವ ಎಂತ ತಲೆ ಕಟ್ಟ ಅದನ
ಅಂದ್ರ
ಮತ್ತೆ ನೋಡ ಆಗಲೇ ಕೇಳಕತ್ತೀನಿ ನಾನು, ಅಲ್ಲಿ ನಿಂತ್ಕೊಂಡು ನೋಡಕತ್ತೀನಿ, ಒಳಗೆ ಏನಾರ ಐತೆ ಅಂತ ಕೇಳ್ತಾನ ಅವನು.
ನೋಡಿ, ಎಷ್ಟು ತಲೆ ಕಟ್ತಾನೆ ಇವಳು, ಎಷ್ಟು ತಲೆ ಕಟ್ತಾಳ ಇವಳು.
ಅವನ ಹಂಗ ಹೇಳಿಲ್ಲ, ಅವನು ಒಳಗಡೆ ಅಂದ್ ಏನಾರ ರೋಗ ಐತಾ ಇಲ್ಲ ಅಂತ ಕೇಳಕತ್ತಾನ.
ಹಾ ಹಾ ಹಂಗೆ ಹೇಳೀಗ.
ನೀ ಏನ್ ಬೇ ನಿನ್ ತಲೆ ತಪ್ಪು ತಿಳ್ಕೊಂತಿ, ಅಪಾರ್ಥ ಮಾಡ್ಕೋಬೇಡ ನೀನ್ ಆತ.
ಹ್ಮ್ ಹಾ ಗೊತ್ತೈತೆ ಕೈ ಹಾಕ್ಲಾ ಕೈ ಹಾಕ್ಲಾ ಒಳಗೆ ಏನಾರ ಐತೆ ಅಂತಾನ.
ಬೇ ತಾನ ಹಾಕ್ ಹಾಕ್ ಹಾಕಂತ ನಿಂತ ಮತ್ತೆ ಹಾಕ್ಲಾರ್ದ ಮತ್ತೆ ಇನ್ನೇನು?
ಅಲ್ ಬೇ, ನಿನ್ ಕೈಲಿ ಆಗ ಇಲ್ಲ, ನೀನೇ ಕೆರಿ ಆಯ್ತು.
ಏ ನನ್ ಬರ್ ಬರ್ಬೇಡವ ನೀನ್, ದೂರ ಸರಿ ದೂರ ಸರಿ ದೂರ ಸರಿ.
ನಿನ್ ಕೈಲಿ ಆಗ ಏ ಬೇ ಬಾ ಇಲ್ಲಿ, ನೀನ್ ಕೆರಿ ಬಾ.
ಏಯ್ ಸರಿ,
ನಿನ್ ಕೈಲಿ ಆಗಲ್ಲ ತಾನೆ? ಮತ್ ನಿಮ್ ನಿಮ್ ಕೆಲಸ ನೋಡ್ಕೊಳಕ್ ಹೋಗ್ರಿ.
ಇವ ಎಂತ ತಲೆ ಕಟ್ಟಿರ್ತಲ್ಲ. ಅಲ್ಲಲ್ಲ ಅಲ್ಲ, ಬ್ಯಾಡ ಕೊಡಿ, ಬೇಡ
ಬೇ ಯವ್ವ ಸುಮ್ಮನೆ ಬೇ ಕಟ್ಕೊಂಡ. ಆ
ಆತ್.
ಬೇಡಪ್ಪ ಯಪ್ಪ, ಜನ್ಮಕ್ಕಿಂತ ಹೆಚ್ಚಿಂದ ರೊಕ್ಕ ರೂಪಾಯಿ ಅಲ್ಲ.
ನೋಡವ ನಾ ಈಗ ಅಲ್ಲ ಈಗ ಹೇಳ್ತೀನಿ ನೋಡ ಗೌರಮ್ಮ, ನಿನ್ ಮಗ ಏನಾರ ಕೆರದ್ನಂದ್ರ ನೀವು ಮನೆ ಬಿಟ್ಟು ಇಬ್ಬರು ತಾಯಿ ಮಗ ಹೊರಗೆ ಬರ್ಬೇಡ್ರಿ.
ಹ್ಮ್
ಮತ್ ನಮಗೆಲ್ಲ ಊರಾಗೆಲ್ಲ ಹಚ್ಚಿ
ಅಯ್ಯಯ್ಯವ್ವ.
ಯವ್ವ ಇಡೀ ಮನಿ ದಾರಿ ಬೇ ತುತ್ತು ಕೊಟ್ಟವಳು ಮಾಡ್ತೀನಿ ಅಂದ್ರೆ ಅದೇನಾಯ್ತ ಆಡದ.
ನಮಗೂ ಹಚ್ಚಿ. ಹಾ ನಾ ಹೋಗ್ತೀನಿ, ನೀವು ನಾಳೆಗೆ ಬರ್ಬೇಡ್ರಿ.
ಹಾ
ಹ್ಮ್
ಹಾ ಹಂಗ ನೀ ನಡಿ ನಡಿ ಯಾವ ಈಗ ಸತ್ತಕ್ಕಿ ನಾವು ಇಬ್ರು ಬಾಳೆ ಮಾಡೋರು.
ಅಂದ್ರೆ ನಾನಾ ಹೋಗ್ಬೇಕ ನೀ ಮನೆ ಬಿಟ್ಟು?
ನೋಡವ ನಿನ್ನ ಕೈ ಬಿಟ್ಟ
ಅಲ್ಲಿ ಬೇ ಮನೆ ಬಿಟ್ಟು ಹೋಗ್ಬೇಡ, ಇರತನ ಬದುಕು, ನಾನು ನೋಡ್ಕ್ಯತ್ನ ನಿನಗೇನು ಕೆರಿಬೇಕ ನಾನು ನಾ ಕೆರಿತ್ನೆ, ಮನೆಗೆ ಹೋಗ್ತಾಯಿ
ಹಾ ಹಾ ಹಾ
ಹೆಂಗೆ ಹೆಂಗೆ ಗೊತ್ತಾಯ್ತಾ ಗೊತ್ತಾಯ್ತಾ
ಹೋಗ್ತೀನಿ ಹೇಳಪ್ಪ, ಹೋಗ್ತೀನಿ. ಹ್ಮ್
ದಾರಿಡಿ. ಏ ಲೇಟ್ ಆಕೈತ್ ಬಾ
ನೋಡ ಬೇ.
ಈಗ ಮಾಡೋದ ಅಲ್ಲ ಅಲ್ಲ, ಈಗ ನೀನ್ ಮಗಳ ಮಾಡ್ತಾ ಇಲ್ಲ, ನಿನ್ ವಯಸ್ಸು ಮಾಡ್ಸಕತ್ತೈತಿ ಇದು.
ಮಾತಾಡೋದೆಲ್ಲ ಕೆರೆದು ಬಿಡೋದು ಪಟ್ಟಣ. ಮತ್ತು ವಯಸ್ಸು ನೋಡೋದು ಮಾ ಹಾಂ
ಹಾ
ಅಲ್ಲಲ್ಲ, ಮಯ ಬಿಸಿಲಾಗ್ತದ ಅಂತೇಳಿ ಹೋಗಿ ಬಾಯಿ ಯಾರು ಬೇಡ, ಬಾಯಿ ಯಾರು ಸಾಯ ನೀನ
ಬೇ
ಬೇ ಯವ್ವ ಬೇ, ನನ್ಗೆ ಏನಾರ ರೋಗ ಇದ್ರೆ, ಏನಾರ ಕಾಯಿಲೆ ಇದ್ರೆ ಏನೋ ಆತ್ ಬಿಡು.
ಬಾಯಿ ತಿಳಿತಿದ್ದು.
ಐತಿ, ನಮ್ಗ್ ಗೊತ್ತೈತಿ. ಅಲ್ಲಿ ಒಬ್ರು ಹೇಳ್ಯಾರ ನಿನ್ ಕೆರೆದವ್ರನ್ನ ನೀನು ಬೇಕಂತರ ನಾನು ಊರ್ ಊರ್ ಅಡ್ಡಾಡಕತ್ತಿ, ನನ್ಗೆ ಗೊತ್ತೈತಿ.
ಯಾ ಬೋಳಿ ಮಗಂಗ ಅಂತ ಹೇಳ್ದ ಅಲ್ ಬೇ, ನನಗೂ ನನಗೂ
ಯಾರೋ ಒಬ್ರು ಹೇಳ್ಯಾರ ನಿನ್ ಇಲ್ಲ ನಿಂದ ಹೇಳ್ತೀನಿ ಕೇಳಿಸ್ಕೆ ಅಲ್ಲಿ. ನೀನು ಊರೂರು ಅಡ್ಡಾಡಕತ್ತಿ, ಅಲ್ಲಿ ಕೆರಿ ಇಲ್ಲಿ ಯಾರು ನಿನ್ನ ಕೆರ್ತಾರ, ನೀನು ಅವ್ರ ಮದ್ವೆ ಆಗತಿ, ಅವ್ರು ಆಕಿನ ಹೋಗಿ ಹೋತಾರ, ನನ್ಗೆ ಗೊತ್ತೈತಿ.
ಮತ್ತೆ ಮತ್ತೆ ಇನ್ನೊಬ್ರು ತಗೊಂಡ್ ಕೆಲ್ಸ ಇನ್ನೊಬ್ಬನ ಮದುವೆ ಆಗ್ಬೇಕು ನೀನು.
ಹಾ
ಬೇ ನನ್ ನಾನೇನು
ನೀ ಹಂಗಿದ್ದಂದ್ರೆ ಹೋಗ್ಬಿಡು ಹೋಗ್ಬಿಡು.
ಒಟ್ಟ ಅವ್ರನ್ನ
ನೋಡು ಬೇಬಿ, ನನ್ ಮಾತ್ ಕೇಳು ಬೇಬಿ. ನೀನು ನೋಡ್ಬೇ, ಏ, ಸರಿ ಇಲ್ಲಿ ಇಲ್ಲಿ ಬಾಯ್ ಬೇ, ಇಲ್ಲಿ ಬಾಯ್,
ಹಾಂ
ನೋಡು
ಅಲ್ಲ ಮುಟ್ಟಕ್ ಹೋಗ್ಬೇಡ, ನನ್ಗೆ ಅಲ್ಲೇ ನಿಂತೀನಿ ಮಾತಾಡ್ ನೀನು.
ಏಯ್ what are you telling baby?
ಸುಮ್ನಿರು. ನೋಡ್ಬೇ, ಏನ್ ಗೊತ್ತೇನ್ ಬೇ, ನಾನು ಅಲ್ಲ ನಿಮ್ಮನ್ನೆಲ್ಲ ಕೇಳ್ಕೊಂಬಂದೆ. ಈ ಅಮ್ಮನ ಕೇಳಿದೀನಿ, ನಿನ್ನನ್ನು ಕೇಳಿದೀನಿ, ಕೆರೀರಿ ಅಂತ. ಇಬ್ರು ಕೆರೆದಿಲ್ಲ ಪಾಪ. ಇವನು ಇದ್ ಮಾಡ. ಹೌದು, ನನಗೂ ನಿಮಗೂ ಏನೈತಿ ಅಂತದ್ ನಾನೇನಾದ್ರು ಸೇಡೈತಾ? ಇಲ್ಲ ತಾನೆ.
ಅಲ್ಲ
ಊರವ್ರ ಮೇಲೆ ನಾನು ಯಾಕೆ ಅಡ್ಡಾಡ್ಕೊಂಬರಕ್ ಹೋಗ್ಲಿ? ನನಗೆ ಏನಾರ ಆ ಥರ ಆ ಥರ ಏನಾರ ರೋಗ ಇದೆ, ನಾನು ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಬೇಕಿತ್ತು.
ಒಂದೇ ವಿಚಾರ ಗೌರಮ್ಮ, ಈ ಕಡೆ ಬಾ.
ಹ್ಮ್
ಈಗಿನ ಫಸ್ಟ್ ಊರ್ದ ಬಿಡ್ಸಿಕಿನ್ ಬಾ.
ಮೊದ್ಲು ಮೆಟ್ಟು ಬಿಡ್ಸೋ, ನನಗಂತ ರಸ ನಾವು
ನಡಿ ನಡಿ ನೀನ್ ನಡಿ ನಡಿ ನೀನು.
ಬೇ ತಡ್ರಿ ಬೇ ಎರಡು ನಿಮಿಷ ಅಲ್ಲಿ ಕೆರ್.
ನಾಡು
ಹಾಂ
ಏಯ್ ಎರಡು ನಿಮಿಷ ಸುಮ್ಮನೆ ನಡಿ
ಬೇ, ನನ್ ಮಾತ್ ಕೇಳು.
No, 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 no.
first ನೀನು.
ಆದ್ರೆ ನಾನೇ ನಾನು ಅವ್ರನ್ನ ಮದ್ವೆನೂ ಆಗಲ್ಲ, ಏನು ಮಾಡಲ್ಲ. ನೀವಾದ್ರೂ ಕೆರಿ ಬೇ, ಹೋಗ್ತೀನಿ.
ಏನ ಕೆರೆ ಎಲ್ಲ ಮುಂದಿನ ಬೇರೆ ಅಲ್ಲಿ ಪಕ್ಕದೂರ ಕೆರಿತಾರ ಹೋಗ್ ನಡಿ.
ಮೊದ್ಲು ನಡಿ, ಜಯ ಕಲಿ ಮಾಡ.
ಆ ಕೆರೆ ಹಾಕಂತಾನೆ ಒಂದು ಊರ ಐತಿ ನೋಡು, ನಡಿ ಫಸ್ಟ್
ನಡಿ ನಡಿ ನಡಿ, ಮೊದ್ಲು ನಮ್ಮೂರು ಖಾಲಿ ಮಾಡಿ ನೀನು. ಮತ್ತೆ ಎಷ್ಟು ಮಂದಿ ಸಾಯ್ಬಿಡ್ತದಕ್ಕೆ ನಡಿ. ಏಯ್ ಉಚ್ಕೊಂಡು ಹೌದಾ ಮೊದ್ಲು ಸುಮ್
ಬೇ
ನಡಿ ಫಸ್ಟ್ ನೀನ ನಮ್ಮ ಊರ್ ಬಿಟ್ಟು ನಡಿ ನಡಿ
ಆಕೆ ಟಚ್ ಆಗ್ಬೇಡಲ್ಲ, ಟಚ್ ಆಗ್ಬೇಡಲ್ಲ, ನೀ ಅಂತ ಓದಿದಿ.
ಅಲ್ಲ, ಸಹಾಯ ಮಾಡ್ಬೇಕು,
ನಡಿ ಅಂತ ಹೇಳಕತ್ತೀನಿ. ಏನ್ ಸಹಾಯ ಇಲ್ಲ ಪಾಯ ಇಲ್ಲ, ನಡಿ.
ನಡಿ ಏಯ್ ನಡಿ
ಸಹಾಯ ಕರುಣೆ ಅನ್ನೋದೇ ಇಲ್ವಾ ನಿಮಗೆ?
ಯವ್ವ ತಡ್ರಿ, ಬೇ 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 ಬೇ.
ಏಯ್, ನೀನ್ ಫಸ್ಟ್ ಕಟ್ಟಾಕಿ.
ಸುಮ್ಕರ್ಲ ನೀನು. ಏಯ್ ನಡಿ.
ನೋಡು ಪಾಪ ಅವನು.
ಏಯ್, ನಡಿ ನೀ.
ಏಯ್ ನಡಿಯ ಪಾಪ ಪಡ. ಏಯ್ ನಡಿ.
ನಡಿ.
ಅಲಿಸಿ ಅಲಿಸಿ ಹರ್. ಇನ್ನಂತ ಯಾರ ಮಾತು ಕೆರೆ ಕೆರೆ ಅಂತ ಬಂದ್ರೆ ಯಾರ ತಲೆ ಕೆಡಿಸಿಟ್ಟಿರಿ, ಯಾರ ಹಾಳು ಮಾಡಿಟ್ಟಿರಿ, ಯಾರ
ಕೆರೆ ಕೆರೆ ಅಂತ ಬಂದ್.
ನಾವ್ ಒಬ್ಬಾಕಿನೇ ಇರೋದು ಕೆರೆ ಅಂತ.
ಮಕ್ಕಳ ಜನ್ಮತಾಗ.
ಏ ಆಯ್ತು, ಹೋಗ್ಬಿಡು ಹೋಗ್ಬಿಡು ನೀನು. ಹೋಗಿ ನಮ್ಮ ಊರಾಗ ಬೇಡ ನೀನು.
ನಡಿ ಮಾತು ಜನ ಕಲಿ ಮಾಡು.
ಅಲ್ಲಿ ಇನ್ನೊಂದು ಮುಂದೆ ಊರು ಹೋಗು, ಬೇರೆ ಊರಿಗೆ ಹೋಗು.
ಡಾರ್ಲಿಂಗ್, ಏ ಡಾರ್ಲಿಂಗ್,
ಏಯ್ ಏಯ್, ನಿನ್ನ ಮೋತಿ ಡಾರ್ಲಿಂಗ್ ಬೆಂಕಿ ಹಚ್ಚ್ ಹೋಗ ಒಳಗ.
ಅಂತ ವೇಸ್ ಕಾಣ್ತೇನೆ ಜನ್ಮದ್ರ ಡಾರ್ಲಿಂಗ್ ಅಂತೇವ್, ಡಾರ್ಲಿಂಗ್ ಮಸ್ಗ.
ಹಾ, ಆರು ತಿಂಗಳದಾಗ ಸತ್ತೋಗ್ ನಿಂತೈತಿ ನೆಗದ್ ಬಿದ್ದು.
ಅಲ್ಲ, ಜನ್ಮದ ಕಡೆನ ಕಬ್ರಿಲ್ಲ, ಡಾರ್ಲಿಂಗ್ ಕಡೆ ಎಷ್ಟು ಪ್ರೀತಿ ಕೆರ್ತಾಳೆ
ನೋಡಾಕಿ ಅಲ್ಲ, ಈಗ ಬಂದೈತಿ ಒಂದ್ ತಾಸು ಬಂದಕಿ ಮೇಲೆ ಮನಸ್ಸಾಗೈತಿ ನಿನ್ನ ಅರ್ಧಕಿನ ಮರ್ತು ಬಿಟ್ಟ ನಾವ.
ಹೋಗಿದ್ವಿ ಎತ್ತಾಗ ಏನು ಅರ್ಧಾಕಿ ಅರ್ಧಾಕಿ ಎಲ್ಲೇ ಪಡ್ದಾಕಿ ಎಲ್ಲೇ. ಈಗ ಒಂದು ತಾಸು ಬಂದು ಒಂದು ಎರಡು ಮಾತು ಹೇಳಿ ಏನು ಮಾಡಿ ಮಾಡಿಲ್ಲ ಆಕಿ ಕೂಡ ಏನು ಹೇ
ಹಾ ಆಯ್ತು ನಡಿ. ಏಯ್ ನಿನ್ನ.
ನಡಿ ಮನೆ ಕಡಿ.